ಅಂದ್ರೆ ಈ ಗ್ರಾಮ ದೇವತೆಯರು
ಗ್ರಾಮ ದೇವತೆ ದುರ್ಗವ್ವ ದ್ಯಾಮವ್ವ ಇಬ್ಬರು ರೀ ಈ ಮನ್ಯಾಗ ವಾಸ ಇರ್ತಾರೆ.
ವಾಸ ಇದ್ರು.
ವಾರ ಬಿಟ್ಟಿದ್ದು ಅಲ್ಲಿ ಮೇಲಕ್ ನಡ್ಡಿ ಲಕ್ಷ್ಮೀ ಗುಡಿ ಬಂಗಾರ ಇವ್ರ ಮನ್ಯಾಗ ದೇಶಪಾಂಡ್ರ ಮನ್ಯಾಗ ಇದು ಮೊದಲು ಇಡ್ತಿದ್ರಂತ್ರಿ.
ಹಾ
ಗೆಜ್ಜೆ ವಾಜಕ್ಕಾಗಿ ಮಂದಿ ಬರೋದಲ್ಲ, ಆ ನಾಗಪ್ಪ ಇತ್ತು.
ಹಾ
ಇವ್ರ ಮನೆ ರಕ್ಷಣೆ ಮಾಡ್ಲಿಕ್ಕೆ ನಾಗಪ್ಪ ಇತ್ತು.
ಅಂದ್ರೆ ಪವಾಡ ಹೋದ.
ಇಲ್ಲಿ ಪವಾಡನೂ ಅದ ರೀ, ಅದ ರೀ.
ಹಾ ಹಾ
ಅನು
ನಮಸ್ಕಾರ ಎಲ್ಲ ಗೋಕಾಕ್ ಮಂದಿಗೆ. ಇವತ್ತ ನಾವು ಸರ್ಕಾರ ಅವ್ರ ಮನೆಗೆ ಬಂದು, ಸರ್ಕಾರ ಮನಿ ಅಂದ್ರೆ ದೇಶಪಾಂಡೆ ಅವ್ರ ಮನೆಗೆ ಬಂದು, ಇವರು ಒಬ್ಬರ ಹಕ್ಕದಾರ ಗ್ರಾಮ ದೇವತೆಗೆ. ಬರ್ರಿ, ಅವ್ರ ಮನಿ ಮನಿ ಹೆಂಗೈತೆ ತೋರಿಸ್ತೇನೆ ನಿಮಗೆಲ್ಲ. ಇಲ್ಲಿ ಒಂದು ಸ್ವಲ್ಪ ಇತಿಹಾಸ ನೋಡೋಣ ಬರ್ರಿ. ಫಸ್ಟ್ ನಾವು ಇದ ಗ್ರಾಮ ದೇವತೆಯ ತವ್ರ ಮನೆ ಆದ್ರಿಂದ ನಾವು ನಮಸ್ಕಾರ ಮಾಡಿ ಒಳಗೆ ಹೋಗ್ಬೇಕು. ಇದು ಒಂದು ದೇವ್ರ ಗುಡಿ ಇದ್ದಂಗೆ ನಮಗೀಗ.
ಇದು ಗಂಗಾ ನಿವಾಸ ಅಂತ ಹೇಳ್ರಿ,
ಗಂಗಾ ನಿವಾಸ.
ಗಂಗಾ ನಿವಾಸ ಹತ್ತೊಂಬತ್ತು ನೂರ ಮೂವತ್ತೆಂಟರಾಗ ರೀ ಸುಭಾಷ್ ದೇಶಪಾಂಡೆ ಅವ್ರ ತಂದೆ ಅವರು ಕಟ್ಟಿಸ್ಯಾರ ರೀ.
ಹಾ, ಅವ್ರು ಕಟ್ಸಿದ್ದು.
ಹಾಂ, ಅವ್ರು ಕಟ್ಸಿದ್ರು,
ಹಾ ಹಾ ಬಾಬಾ ಸಾಹೇಬ್.
ಬಾಬಾ ಸಾಹೇಬ್ ದೇಶಪಾಂಡೆ ಅವ್ರು ಕಟ್ಸಿದ್ರು.
ಅಂದ್ರೆ ಈಗ ಈಗ ಸುಭಾಷ್ ದೇಶಪಾಂಡೆ ಅವರು ಎಷ್ಟನೇ ತಲೆಮಾರು ಅವರು?
ಅವ್ರು ಮೂರನೇ ತಲೆಮಾರು ರೀ.
ಇದು ಮೂರನೇ ತಲೆಮಾರು,
ಇವ್ರು ಈಗ ಮಕ್ಳು ಇದಾರಲ್ರಿ, ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರು.
ಹಾಂ
ಅಂದ್ರ ಹಿಂದೆ ನಾಲ್ಕನೇ ತಲೆಮಾರು ಅವ್ರು ಕಟ್ಸಿದ್ದು ಮನೆ.
ಹಾಂ ಕಟ್ಸಿ ಇವರು ದೇಶಪಾಂಡೆ ಅಂತ ಹೇಳ್ರಿ.
ಹಾ
ಇವ್ರು ದೇಶಪಾಂಡೆ ಅಡ್ಡ ಹೆಸರು ರೀ.
ಹಾ ರೀ.
ಇವರಿಗೆ ಸರ್ಕಾರ ಅಂತೇಳಿ ಬಿರುದು ರೀ. ಅದು ಸರ್ಕಾರ ಸರ್ಕಾರ ಅಂತೇಳಿ ಎಲ್ಲರೂ ಕರಿತಿದ್ರು ರೀ.
ಸರ್ಕಾರ ಅಂತ ಬಿಡೋದು. ಹಾ
ಇವರು ಎಲ್ಲ ಇಲ್ಲೇ ಮೊದಲು ವಾಸ ಇದ್ರು ರೀ.
ಹಾ ಹಾ
ಹತ್ತೊಂಬತ್ತರ ನಲ್ವತ್ತೇಳು ನಲ್ವತ್ತೆಂಟರಾಗ ರೀ ಅವರು ಬರೀ ಹಿಂಗೆ ಅವಾಗಿನ ಟೈಮ್ದಾಗ ಸ್ವಲ್ಪ ಅಡಚಣೆ ಬಂದ್ಗಳೇ ಮನೆ ಕೊಟ್ಟಾರ ರೀ.
ಹಾ ಮನಿ ಕೊಟ್ಟಾರ.
ಕೊಟ್ಟಾರ. ಈಗ ಅವ್ರು ಯಾರು ವಾಸಿಲ್ಲ, ಈಗ ಒಂದು ಐದಾರು ವರ್ಷ ಆತು ರೀ.
ಹಾ ವಾಸ. ಹಾ ಹಾ
ಆಮೇಲೆ ಅವಾಗ ಮೊದಲು ಅವ್ರ ಅಜ್ಜಿ, ಅವರ ಅವ್ರ ಅಜ್ಜ ರೀ, ಅವ್ರ ಗಂಡ ಹೆಂಡ್ತಿ, ಇವ್ರ ಗಂಡ ಹೆಂಡ್ತಿ, ಎಲ್ಲರ ಮಕ್ಕಳು ಎಲ್ಲ ಇಲ್ಲೇ ಇದ್ರು ರೀ.
ಹಾ ಹಾ
ಆಮೇಲೆ ಸ್ವಲ್ಪ ಕಾಲಾಂತರದಿಂದ ರೀ ಅವಾಗ ಟೆನೆನ್ಸಿ ಕಾಯ್ದೆ ಅವೆಲ್ಲ ಬಂದವು ರೀ.
ಹಾ
ಬಂದ್ಗಳೇ ಅವರೆಲ್ಲ ಇದನ್ನು ಮಾಡ್ಕೊಂಡು ಇವರು ರಾಜಾಪುರ ದೇಶಪಾಂಡೆ ಅಂತಿದ್ರು ರೀ.
ಹಾ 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 ಹಾ
ರಾಜಾಪುರದಾಗ ಇವ್ರಿಗೆ ಹಕ್ಕದ. ರಾಜಾಪುರದಾಗ ಮೊನ್ನೆ ಮೇದ ಆರು ತಾರೀಕು ಏಳು ತಾರೀಕು ಜಾತ್ರೆ ಆತು ರೀ.
ಹಾ ಹಾ
ಇದೇ ವರ್ಷ ಇಪ್ಪತ್ತೈದಕ್ಕೆ ಜಾತ್ರೆ ಆಯ್ತು.
ಹಾ
ಜಾತ್ರೆ ಒಳಗೂ ಇವರಿಗೆ ತೇರ್ನ್ಯಾಗ ಕೊಡು ಹಕ್ಕದ ರೀ.
ಹಾಕದ.
ಒಟ್ಟು ಇವರು ಮನೆತನದಿಂದ ಒಬ್ರು ಫಿಕ್ಸ್ ತೇರ್ನ್ಯಾಗ ಕೊಡ್ಬೇಕು ರೀ.
ಹಾ ಹಾ ಈಗ ಗಂಗಾ ನಿವಾಸ ಅಂದ್ರೆ ಏನ್ರಿ ಅದ?
ಅಜ್ಜಿ ಹೆಸರು ರೀ ಅವರು.
ಅಜ್ಜಿ ಹೆಸರು.
ಹಾಂ ರೀ, ಗಂಗಾ ಅಂದ್ರೆ ಅಜ್ಜಿ ರೀ.
ಹಾ, ಅಜ್ಜಿ ಅವರ ಮಣಿಗಿಟ್ಟಾರ
ಅವ್ರ ಅಜ್ಜಿ ಹೆಸರು ರೀ ಮನಿಗೆ ಇಟ್ಟಾರ ರೀ. ಹಾಂ, ಅವರ ಅಜ್ಜಿನ ಸ್ವಲ್ಪ ಎಲ್ಲ ಮೇನ್ ಆಕೆ ಹೆಡ್ ಇದ್ರು ರೀ.
ಹೆಡ್ ಇದ್ರು.
ಅವರೆಲ್ಲ ನೀಗಿಸಿದ್ರು, ಅಜ್ಜಿನ ನೀಗಿಸಿದ್ಲು. ಹೀಗಾಗಿ ಅದನ್ನ ಹೆಸರು ಮನೆ ಹೆಸರಲ್ಲಿ ಅಜ್ಜಿ ಹೆಸರಲ್ಲಿ ಮನೆ ಮಾಡ್ಯಾರ.
ಅಜ್ಜಿ ಅವ್ರ ಬಗ್ಗೆ ನಾವೇನೋ ಕೇಳ್ಪಟ್ಟಿವಿ, ಅವ್ರು ಏನೋ ದೈವಿ ಇದನ್ನ ಇತ್ತತ್ತ.
ಹಾಂ, ಅಂದ್ರೆ ರೀ ಈಗ ಅಜ್ಜಿಗೆ ಅವರು ಇವ್ರ ಅಕ್ಕ ತಂಗಿ ಇಬ್ಬರು ರೀ ಮ್ಯಾಲೆ ಇಲ್ಲಿ ಆಟ ಆಡ್ತಿದ್ರಂತ್ರಿ ಅವ್ರು.
ಅಂದ್ರೆ ಈ ಗ್ರಾಮ ದೇವತೆಯರು
ಗ್ರಾಮ ದೇವತೆ ದುರ್ಗವ್ವ ದ್ಯಾಮವ್ವ ಇಬ್ಬರು ರೀ ಈ ಮನ್ಯಾಗ ವಾಸ ಇದ್ರಂತ್ರಿ.
ವಾಸಿದ್ರು.
ವಾಸ ಇದ್ರಂತ್ರಿ. ಒಂದು ನಾಗಪ್ಪನೂ ಇತ್ತಂತ್ರಿ.
ನಾಗಪ್ಪ.
ಹಾಂ ರೀ, ಅಂದ್ರೆ ಹೇಳಿದ್ದು ನಮ್ಮ ಹಿರಿಯರು ಹೇಳಿದ್ದು ಪ್ರತೀತಿ ರೀ.
ಹಾ ಹಾ ಹಿರಿಯರು.
ನಮ್ಮ ಮನ್ಯಾಗ ನಮ್ಮಮ್ಮ ರೀ ಎಲ್ಲ ಮನ್ಯಾಗಿನವರು ಮತ್ತು ಇಲ್ಲಿ ಗೋಕಾಕದಾಗ ಹಿರಿಯರು ಎಲ್ಲ ಹೇಳ್ತಿದ್ರು ರೀ.
ಹಾ ಹಾ
ಇವ್ರ ಮನ್ಯಾಗನ ಲಕ್ಷ್ಮೀ ದಾಳ ಈ ಮನೆತನಕನ ರೀ ಸ್ವಲ್ಪ ಒಳ್ದಾಳ ಅನ್ನೋದು ಸ್ವಲ್ಪ ಪ್ರತೀತಿ ರೀ.
ಲಕ್ಷ್ಮಿ ಒಲಿದ. ಹಾಂ ಹಾಂ. ಪ್ರತೀತಿ.
ಮತ್ತು ಇಲ್ಲಿ ಪವಾಡನೂ ಅದ ರೀ, ಅದ ರೀ, ಅನುಭವ ಆಗ್ಯದ ರೀ.
ಪವಾಡ ಹೋದಾರ. ಹಾಂ ಹಾಂ. ಹಾಂ ಹಾಂ.
ಭಾಳ ಮಂದಿ ಇಲ್ಲಿ ಎಷ್ಟು ಮಂದಿ ಇದನ್ನ ಮಾಡ್ಕೊಂಡಾರ ದುಡ್ಕೊಂಡಿವ್ರ. ಈಗೆಲ್ಲ ಈಗಿನ ಮಂದಿ ಅವಾಗಿಂದು ಎಲ್ಲ ಏನು ದುಡ್ಕೊಂಡು ಎಲ್ಲರಿಗೂ ಚಲೋ ಆಗ್ಯದ.
ಹಾಂ.
ಈಗ ಅವ್ರ ಮನೆತನದವ್ರು ಅವರೆಲ್ಲ ಚಲೋ ಆಗ್ಯಾರ ರೀ, ಅವರು ಎಲ್ಲ ಇದನ್ನ ಮಾಡ್ತಾರೆ.
ಹೌದು.
ಅಂದ್ರೆ ಅವಾಗ ಇವರಿಬ್ಬರು ಆಟ ಆಡ್ತಿದ್ರಂತೆ ರೀ.
ಲಕ್ಷ್ಮೀ ದೇವ್ರು ಅಂದ್ರೆ ದ್ಯಾಮದುರ್ಗ.
ಹಾಂ, ಇಬ್ಬರು ದ್ಯಾವ ದ್ಯಾಮವ್ವ ದುರ್ಗವ್ವ ಇಬ್ಬರು ಆಟ ಆಡ್ತಿದ್ರಂತೆ.
ಹಾಂ.
ಅಜ್ಜಿ ಈಕಿ ಗಂಗಾ ಅಂತೇನು ಅಜ್ಜಿ ಇದ್ದಳ್ರಲ್ಲ, ಆಕೇನೋ ಇವರಿಗೆ ಬ್ಯಾಡವಾ ನೀವು ಹಿಂಗೆ ಆಟ ಆಡ್ಲಿಕತ್ತೀರಿ, ಮಂದಿ ಯಾರೂ ಬರೋದಿಲ್ಲ ಅಂತೇನೋ ಬೈತಿದ್ಲಂತೆ ರೀ.
ಹಾಂ. ಬೈತಿದ್ಲು.
ಹೋಗಿ ಕೂಡ್ರಿ ಗಪ್ಪಿರ್ರಿ ಹೇಳ್ತಿದ್ಲಂತೆ ರೀ.
ಹಾಂ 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 ಹಾಂ.
ಬೈತಿದ್ಲಂದ್ರೆ ಹೇಳ್ತಿದ್ಲಂತೆ ರೀ.
ಅಂದ್ರೆ ಅಂದ್ರೆ ಒಂದು ಇದನ್ನ.
ಹಾಂ, ನೀವು ಸ್ವಲ್ಪ ಸಾವಕಾಶ ಅಡ್ಡಾಡ್ರಿ, ಮಂದಿ ಬರೋದಿಲ್ಲ ನಮ್ಮ ಮನೆಗೆ, ನೀವು ಹಿಂಗೆ ಅಜ್ಜ ಅಡ್ಡಾಡ್ತೀರಿ ನನಗಷ್ಟೇ ಕಾಣ್ತೀರಿ, ಉಳ್ದವ್ರಿಗೆ ಯಾರೂ ಕಾಣೋದಿಲ್ಲ, ಅದಕ್ಕೆ ಗೆಜ್ಜೆ ವಾಜಕ್ಕೆ ನೀವು ಮಂದಿ ಬರೋದಿಲ್ಲ.
ಹಾಂ. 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 ಹಾಂ ಹಾಂ. ಹಾಂ ಹಾಂ.
ಆ ನಾಗಪ್ಪ ಇತ್ತಂತ್ರಿ, ಇವ್ರ ಮನೆ ರಕ್ಷಣೆ ಮಾಡ್ಲಿಕ್ಕೆ ನಾಗಪ್ಪ ಇತ್ತಂತ್ರಿ.
ಅಂದ್ರೆ ಹೆಂಗ ಪ್ರತಿಯೊಂದು ಗುಡಿಗೂ ಒಂದು ನಾಗಮಂಡಲ ಇರ್ತೈತಲ್ಲ ರೀ, ಅಂದ್ರೆ ನಾಗಪ್ಪ ಕಾ ಕಾಪಾಡ್ತಾ ಈಗ ಈ ಮನಿಗೂ ಒಂದು.
ನಾಗಪ್ಪ ಇರ್ತಾರಲ್ರಿ, ಹಾಂ, ಇವ್ರ ಮನೆತನಕ್ಕೆ ನಾಗಪ್ಪ ಇತ್ತಂತ್ರಿ.
ಹಾಂ ಹಾಂ.
ಇವ್ರ ಮನ್ಯಾಗ ಯಾರು ಹೋದ್ರೆ ಹಿಂದಿಂದ ಹೋಗ್ತದೆ.
ಹಾಂ ರೀ, ಈ ಒಟ್ಟು ರೀ ಅವ್ರು ಎಲ್ಲಿ ಅಡ್ಡಾಡ್ತಿದ್ರಲ್ರಿ, ಆಕೆ ಅಜ್ಜಿ ಹಿಂದೆ ಆತ್ರಿ, ಅವೆಲ್ಲ ಅಡ್ಡಾಡ್ತಿತ್ತಂತ್ರಿ.
ಹಾಂ. ಹಾಂ ಹಾಂ.
ಅವಾಗ ಮಂದಿ ಅನ್ಸ ಅನ್ಸ್ತಿದ್ರಂತ್ರಿ.
ಹಾಂ ಹಾಂ.
ಅದಕ್ಕೆ ಒಂದು ದಿವ್ಸ ಏನೋ ಹೇಳಿದ್ಲಂತ ಅವ್ರ ಅಜ್ಜಿ, ಇಲ್ಲ ನೀವು ಹೊರಗೆ ಬರಬೇಡಪ್ಪ, ನೀ ಮನ್ಯಾಗ ಇರು.
ಹಾಂ. ಹಾಂ ಹಾಂ.
ಆಕೆ ಮನ್ಯಾಗ ಆಕೆ ಅಜ್ಜಿನೂ ಊಟಕ್ಕೆ ಹಾಕ್ತಿದ್ಲಂತ್ರಿ.
ಹಾಂ ಹಾಂ.
ಆಕೆ ಅಜ್ಜಿ ಮುಂದೆ ಇರ್ತಿತ್ತಂತ್ರಿ ಅದು ಕಾಯಂ, ಒಟ್ಟು ಅಜ್ಜಿ ಮುಂದೆ ಇರ್ತಿತ್ತಂತೆ ನಾಗದೇವರು.
ನಾಗದೇವ್ ನಾಗದೇವ್ರು. ಹಾಂ ಹಾಂ.
ಆಕೆ
ಈ ಈ ಮನೆತನದವ್ರದ್ದು ಯಾರ್ದಾರ ಈಗ ಫೋಟೋಗಳು ಅದಾವನ್ರಿ?
ಇಲ್ಲ ಅವರ ಅಪ್ಪಾರ್ದು ಅದ ರೀ, ಅಜ್ಜ ಅಂದ್ರಿ.
ಆಚಾರ್ಯ ಅಂದ್ರೆ ಈಗ ಗಂಗಾ ದೇವಿಯವರ ಮಗ ಮಗ ರೀ.
ಹಾಂ, ದೇಶಪಾಂಡೆ ಗಂಡ್ರಿ, ಮಗ ಮಗ ರೀ, ಮಗಂದ್ರಿ ಇಲ್ಲಿ ಫೋಟೋ ಅದ ರೀ.
ಹಾಂ.
ಅವ್ರ ಅಜ್ಜಿದ ಫೋಟೋ ಇಲ್ರಿ.
ಅಜ್ಜಿದ ಫೋಟೋ ಇಲ್ಲ.
ಅಜ್ಜಿ ಫೋಟೋ ಇದ್ರೆ ಅವೆಲ್ಲ ರೀ ಅವರು ಮೂವತ್ತು ಹಾಂ ನೂರು ವರ್ಷದ ಹಿಂದಿನ ಫೋಟೋ ಏನಿಲ್ಲ ರೀ.
ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತೆಂಟು ಅಂದ್ರೆ ಅವ್ರ ಅಂದ್ರೆ ಒಂದು ನೂರು ವರ್ಷ ಹಿಂದಿನ ಫೋಟೋ ಅದು. ಅವಾಗ ಏನು ಇನ್ನೂ ಅಷ್ಟು ಇದನ್ನ ಇದ್ರಿಕಿಲ್ಲ.
ಇಲ್ಲ, ಅಷ್ಟು ಅವಾಗ ಟೆಕ್ನಾಲಜಿ ಇದ್ರಿಕಿಲ್ಲ ರೀ.
ಹಾಂ ಹಾಂ ಹಾಂ.
ಈಗೆಲ್ಲ ಟೆಕ್ನಾಲಜಿ ಆಗ್ಯಾವ. ಅವಾಗಿನ ಫೋಟೋ ಏನು ಅಜ್ಜಿ ಫೋಟೋ ಇಲ್ರಿ.
ಇಲ್ರಿ, ಅಂದ್ರೆ ಅವ್ರ ಮನ್ ಅವ್ರ ಮನೆತನದ ಫೋಟೋ ಅದಾವ.
ಅವು ಹಾಂ ಅವ್ರಿ.
ತಾನಾಜಿ ಮೊಮ್ಮಗ ಏನ?
ಬರ್ರಿ ಅವ್ರ ಮನಿಯೊಳಗಿರೋ ಫೋಟೋಗಳು ನೋಡ್ರಿ.
ತಾನಾಜಿ ಮೊಮ್ಮಗ ಏನಿ?
ಇದ್ಯಾರ ಫೋಟೋ ರೀ ಸರ್?
ಇವರು ಅವ್ರ ತಂದೆಯವರು, ಸುಭಾಷ್ ಅವ್ರ ತಂದೆ ರೀ, ಗಂಗಾ ಅವರ ಮಗ ರೀ, ಗಂಗಾ ಅಜ್ಜಿ ಮಗ ರೀ ಅವ್ರು.
ಅಂದ್ರೆ ಈಗ ಗಂಗಾ ಮಗ ರೀ. ಮಗ ರೀ.
ಹಾಂ ರೀ, ಇವ್ರು ಇವ್ರು ಇವ್ರ ಮಗ ರೀ ಸುಭಾಷ್ ದೇಶಪಾಂಡೆ ರೀ.
ಇವ್ರ ಬೆನ್ನ ಮೇಲೆ ಯಾರ್ರಿ? ಸುಭಾಷ್ ದೇಶ್. ಹಾಂ, ಸುಭಾಷ್.
ಸುಭಾಷ್ ದೇಶಪಾಂಡೆ ರೀ ಅವ್ರ ತಂಗಿ ರೀ ನಂದಾ ತಾಯಿ ರೀ.
ಹಾಂ ಹಾಂ ಹಾಂ.
ನಂದಾ ತಾಯಿ ಅಂತ ಅವ್ ಇವ್ರ ತಂಗಿ ರೀ.
ನಂದತ ಅವ್ರ ಧರ್ಮ ಪತ್ನಿ ಮಿಸ್ಸಸ್ ಸರ್.
ಹಾಂ ರೀ, ಇವರು ಅವ್ರ ಮಿಸ್ಸಸ್ ರೀ. ಹಾಂ,
ಅಂದ್ರೆ ಈಗ ನೆಕ್ಸ್ಟ್ ಈಗ ತೇರ್ದಾಗ ಕುಣ್ತಾರಲ್ಲ ರೀ ಅವ್ರ.
ಇವ್ರ ಮೊದಲು ರೀ ಎರಡ್ ಸಾವಿರದ ಹತ್ತರಾಗ ಎರಡ್ ಸಾವಿರದ ಹದಿನೈದರಾಗಿನ ಜಾತ್ರೆ ಏನಾತಲ್ರಿ, ಅವಾಗ ಇವ್ರ ಕೂತ್ರರಿ.
ಹಾಂ ರೀ. ಹಾಂ ರೀ.
ಕೂತ್ಕೊಳ್ಳಿ ಒಂದನೇ ಒಂದನೇ ತೇರ್ನಾಗ ಇವ್ರು ಕೂತ್ರಿ. ಇವ್ರಿಗೂ ವಯಸ್ಸಾಗಿತ್ರಿ.
ಹಾಂ ರೀ.
ವಯಸ್ಸಾಗಿತ್ತು ಅಂದ್ಕೊಳ್ಳಿ ಬೇಡ, ಒಂದನೇ ತೇರ್ ಒಂದು ದಿವ್ಸ ಕೂತ್ರಿ.
ಹಾಂ.
ಎರಡನೇ ಸ್ವಲ್ಪ ದಿವ್ಸಗೆ ರೀ ನನ್ನ ಮಗ ನನಗೆ ನನಗೆ ಆಗೋದಿಲ್ಲಪ್ಪ ವಯಸ್ಸಾಗ್ಯದ ನನ್ನ ಮಗನ ಅಂತಂದ್ಕೊಳ್ಳಿ ಅವ್ರು ಇವ್ರು ರೀ ನಾಗರಾಜ್ ದೇಶಪಾಂಡೆ ಅಂತ ಹೇಳಿ.
ಹಾಂ. ನಾಗರಾಜ್ ದೇಶಪಾಂಡೆ ಅವರು.
ಹಾಂ,
ಹಿರೇ ಮಗ, ಹಿರೇ ಮಗ.
ಹಾಂ.
ಸುಭಾಷ್ ದೇಶಪಾಂಡೆ ಅವ್ರ ಮಗ ರೀ, ಒಂದನೇದಾರ್ರಿ ಅವ್ರು.
ಸುಭಾಷ್. ಹಾಂ ಹಾಂ ಹಾಂ.
ಇವರ ತಂಗಿ ಜ್ಯೋತಿ ದೇಶಪಾಂಡೆ ಅಂತ ಹೇಳಿ.
ಜ್ಯೋತಿ ದೇಶಪಾಂಡೆ.
ಆಮೇಲೆ ಈಗ ಈಗ ಇವ್ರು ತಿರ್ಕೊಂಡ ಮೇಲೆ ಕಾಲಾಂತರದ ಈಗ ಇವ್ರೊಳಗ್ರಿ ಶ್ರೀಪಾದ್ ದೇಶಪಾಂಡೆ ಅವ್ರು ಬಂದಾರ. ಅವ್ರ ತಮ್ಮ ಚಿದಂಬರ ದೇಶಪಾಂಡೆ ರೀ.
ಹಾಂ ಹಾಂ. ಹಾಂ, ಅಂದ್ರೆ ಈ ಸಲ ಕೂತಾರ್ರಿ ಶ್ರೀಪಾದ್ ದೇಶಪಾಂಡೆ.
ಶ್ರೀಪಾದ್ ದೇಶಪಾಂಡೆ ಅಂದ್ರೆ ಇವ್ರ ತಮ್ಮ ರೀ.
ಹಾಂ. ಈ ತಮ್ಮ.
ಹಾಂ,
ಹಾಂ.
ಈಗ ಮತ್ತೆ ಇಲ್ಲಿ ಸುತ್ತಮುತ್ತಲ ಎಲ್ಲೋ ಬಾವಿ ಐತಲ್ಲ ರೀ?
ಇಲ್ಲಿ ರೀ ಅವ್ರ ಮನ್ತನಕ್ಕೆ ಸಂಬಂಧಪಟ್ಟ ಬಾವಿ ಅದ ರೀ ಇಲ್ಲಿ.
ಹಾಂ ಹಾಂ ಹಾಂ.
ಇಲ್ಲೇ ಅದ ರೀ. ಅವರು ಅಲ್ಲಿ ಉಳ್ದಿದ್ದೆಲ್ಲ ನಾನು ತೋರಿಸ್ತೇನೆ ರೀ, ಅಲ್ಲಿ ಹೇಳ್ತೇನೆ ಬರ್ರಿ.
ಅಲ್ಲಿ ಅದ, ಅಲ್ಲಿ ಅದ, ಬರ್ರಿ.
ಹಾಂ,
ಈಗ ನೋಡತ್ತೀರಿ ಬಾವಿ. ಈ ಬಾವಿ ಬಗ್ಗೆ ಒಂದು ಕುತೂಹಲಕಾರಿಯಾದಂಥ ಒಂದು ರಹಸ್ಯವಾದ ಮಾಹಿತಿ ಐತಿ, ಅದ್ ನಮ್ಮ ಜೋಡಿ ಹಂಚ್ಕೋತಾರ ಇವ್ರ. ಬರ್ರಿ ಕೇಳೋಣ. ಸರ್ ಹೇಳ್ರಿ.
ಇದು ಬಾವಿ ರೀ ದೇಶಪಾಂಡೆ ಮನ್ತನಕ್ಕೆ ಸಂಬಂಧಪಟ್ಟ ಬಾವಿ ರೀ.
ಹಾಂ ರೀ.
ಈ ದೇಶಪಾಂಡೆ ಮನ್ತನಕ್ಕೆ ಇದು ಸಂಬಂಧಪಟ್ಟ ಬಾವಿ ಅಂದ್ರೆ ರೀ, ಮೊದಲ ನೀರು ಎಲ್ಲ ಯೂಸ್ ಮಾಡ್ತಿದ್ರು ರೀ.
ನೀರೆಲ್ಲ ಯೂಸ್.
ಆಮೇಲೆ ಗಂಗಾ ಅಂತೇಳಿ ಅಜ್ಜಿ ಇದ್ರಲ್ರಿ, ಆ ಅಜ್ಜಿ ಇವು ಲಕ್ಷ್ಮೀ ಗುಡಿ ಬಂಗಾರ ರೀ.
ಹಾಂ ರೀ. ಹಾಂ ರೀ.
ಈ ಗುರುವಾರಪೇಟೆ ಲಕ್ಷ್ಮೀ ಗುಡಿ, ಮೆರಕನಟ್ಟಿ ಲಕ್ಷ್ಮೀ ಗುಡಿ ಬಂಗಾರ ಇವ್ರ ಮನ್ಯಾಗ ಇಡ್ತಿದ್ರಂತ್ರಿ ಪ್ರತೀತಿ ರೀ.
ಹಾಂ ರೀ. ಹಾಂ, ಅಂದ್ರ ಲಕ್ಷ್ಮಿ ಎರಡು ಲಕ್ಷ್ಮಿ.
ಆಮೇಲೆ ಲಕ್ಷ್ಮೀ ಗುಡಿ ಗುರುವಾರಪೇಟೆದು ಅಲ್ಲಿ ಮೆರಕನಟ್ಟಿ ಲಕ್ಷ್ಮೀ ಗುಡಿ ಬಂಗಾರ ಇವ್ರ ಮನ್ಯಾಗ ದೇಶಪಾಂಡ್ರ ಮನ್ಯಾಗ ಮೊದಲು ಇಡ್ತಿದ್ರಂತ್ರಿ.
ಹಾಂ
ಅವಾಗ ತುಡುಗರ ಹಾವಳಿ ಭಾಳ ಅಲ್ರಿ.
ಹಾಂ ಹಾಂ
ತುಡುಗರು ಬಂದ್ರೆ ತುಡುಗರು ಬಂದ್ರೆ ರೀ, ಈಗ ಗಂಗಾ ಅಜ್ಜಿ ಇದಾಳಲ್ಲ, ಈಕೆ ತಿಳ್ಕೊಂಡಾಳ.
ಹಾಂ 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 ಹಾಂ.
ಈ ಗಂಗಾ ಅಜ್ಜಿ ತುಡುಗರು ಬಂದಾರ ಬಾ ಅಂದಾಕ್ರೆ ಬಾವ್ಯಾಗ ಹೋಗದ್ಲಂತ್ರಿ.
ಬಾವ್ಯಾಗ, ಈ ಬಾವ್ಯಾಗ.
ಹಾಂ, ಬಾವ್ಯಾಗ ಹೋಗದ್ಲಂತ್ರಿ.
ಹಾಂ ರೀ.
ಬಾವ್ಯಾಗ ಹೋಗಿದ್ದ ನಮಗೂ ಹಿರಿಯರು ಹಿಂಗೆ ಹೇಳಿದ್ದು ಪ್ರತೀತಿ ರೀ.
ಹಾಂ ಹಾಂ
ಈಗ ರೀ ನಾ ತಿರ್ಕೊಂಡಾರ ನಾಗರಾಜ್ ದೇಶಪಾಂಡೆ ಅವ್ರು ನಮ್ಗೆ ಹೇಳ್ತಿದ್ರು.
ಹಾಂ ಹಾಂ ಹಾಂ
ಹಿಂಗೆ ಅವಾಗಿಂದ ನಮಗೆ ಸ್ವಲ್ಪ ನಮ್ಮಂತನ ಸ್ವಲ್ಪ ಸೋಸ್ಲಿಕತ್ತು ಅಂಥೇಳಿ ಶಾಪ ಹತ್ತು ಅಂಥೇಳಿ ಹಿಂಗೆ ಹೇಳ್ತಿದ್ರು.
ಹಾಂ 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 ಹಾಂ. ಅಂದ್ರೆ ಈ ಘಟನೆ ಆಗಿ ಎಷ್ಟು ಒಂದು ಈಗ ಒಂದು ಎಷ್ಟು ಒಂದು ಎಂಬತ್ತು ವಯಸ್ಸು ಮೇಲೆ ವರ್ಷ ಮೇಲೆ ಆಗ್ಯದ ಈ ಘಟನೆ ಆಗಿ ನೂರು ವರ್ಷ ಮೇಲೆ ಆಗ್ಯದ.
ನೂರು ವರ್ಷ ಮೇಲೆ ಆಗಿರ್ಬೇಕು ರೀ. ಆಗ ನೂರು ವರ್ಷ ಆಯ್ತು ರೀ. ಅವ ಹೆಚ್ಚಾಗ್ಯದ ರೀ ಇದು, ಇದು ಹಳೇದ್ರಿ ಇದು.
ಹಾಂ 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 ಹಾಂ.
ಆಕೆ ಅಜ್ಜಿದು ಹೇಳ್ ಹೇಳ್ತಿದ್ರಂತ್ರಿ.
ಹೇಳ್ತಿದ್ರು.
ಹಾಂ,
ಅಂದ್ರೆ ಈಗ ಅವಾಗಿಂದ ಇದಕ್ಕೆ ನೀರು ನೀರಿಗೆ ಅದು ಏನು ಯೂಸ್ ಮಾಡಕ್ಕೆ
ಈ ನೀರಿಗೆ ನೀರಿಂದ ಏನು ತೊಂದರೆ ಇಲ್ರಿ.
ತಂದ್ರೆ ಇಲ್ಲ,
ನೀರು ಯೂಸ್ ಮಾಡ್ತಿದ್ರಿ, ನೀರು ಯೂಸ್ ಮಾಡ್ತಿದ್ರಿ.
ನೀರು ಯೂಸ್ ಮಾಡ್ತಾರೆ. ಹಾಂ ಹಾಂ
ಇಲ್ಲೆಲ್ಲ ಕುಡ್ಲಿಕ್ಕೆ ಸುತ್ತಮುತ್ತ ಎಲ್ಲ ತೊಗೋತಿದ್ರಿ ನೀರು.
ಹಾಂ ಹಾಂ ಹಾಂ
ನಾ ಅವಾಗ ಎರಡು ಸಾವಿರದ ಹದಿನೈದರಾಗ ಈ ಬರಗಾಲ ಬಿದ್ದಾಗ ಇಲ್ಲೆಲ್ಲ ಇದಕ್ಕೆ ಮೋಟ್ರ್ ಕುಡಿಸಿದ್ರಿ.
ಹಾಂ ಹಾಂ
ಇಲ್ಲೆಲ್ಲ ಮಂದಿಗೆಲ್ಲ ನೀರು ಯೂಸ್ ಆಗಲಿ ಅಂತೇಳಿ ಇಲ್ಲಿ ಮೋಟ್ರ್ ಕುಡಿಸಿದ್ರಿ.
ಹಾಂ
ಈ ನೀರೆಲ್ಲ ಕುಡಿತಿದ್ರಿ, ಮನೆಗೆ ಯೂಸ್ ಮಾಡ್ತಿದ್ರಿ.
ಹಾಂ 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 ಹಾಂ.
ಎಲ್ಲಾರು ಎಲ್ಲಾರು ತೊಗೊಂಡು ಹೋಗ್ಯಾರ ರೀ, ನೀರು ಯೂಸ್ ಮಾಡ್ಯಾರ.
ಅಂದ್ರೆ
ಎರಡು ಸಾವಿರದ ಹತ್ತೊಂಬತ್ತರಾಗ ಇಲ್ಲೆಲ್ಲ ನದಿ ನದಿ ಬಂದಿತ್ರಿ, ಇಲ್ಲಿ ನೀರು ಬಂದಿತ್ರಿ, ಇಲ್ಲಿ ಬಂದಿತ್ರಿ ಬಂದಿತ್ರಿ.
ಇಲ್ಲ ನದಿ ಬಂದೈತ್ರಿ. ಹಾಂ ಹಾಂ, ಇಲ್ಲೂ ಬಂದೈತ್ರಿ. ಹಾಂ ಹಾಂ ಹಾಂ. ನಿಮ್ಮ ಕಡೆ ಏನಾದರೂ ಇಂಥ ಗೋಕಾಕದ ಸಂಬಂಧಪಟ್ಟಂಥ ವಿಸ್ಮಯವಾದ ಸ್ಥಳಗಳಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾವು ನಮ್ಮ ನಮ್ಮ ನಂಬರನ್ನು ಇಲ್ಲಿ ಮುಂದೆ ಹಾಕಿರ್ತೇವೆ. ನಮಸ್ಕಾರ.